ಅಧ್ಯಕ್ಷ ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭೆ ಇಷ್ಟು ಅಧಿವೇಶನಗಳು ನಡೆದಿದೆ ನೂರಾರು ಅಧಿವೇಶನಗಳು ನಡೆದಿದೆ ಇದು ಕರ್ನಾಟಕದ ಏಳು ಕೋಟಿ ಜನರ ಆತ್ಮ ಇರುವಂತಹ ಜಾಗ ಇದು ಕರ್ನಾಟಕದ ಏಳು ಕೋಟಿ ಜನ ಸೇಫೆಸ್ಟ್ ಪ್ಲೇಸ್ ಅಂದ್ರೆ ಇದೆ ಮತ್ತು ಸಂವಿಧಾನ ಇರುವಂತಹ ಸಂವಿಧಾನ ರಕ್ಷಣೆ ಮಾಡಬೇಕಾಗಿರುವಂತಹ ಸ್ಥಳ ಇದು ಮತ್ತೆ ಕೆಂಗಲ್ ನನ್ಮಂತೈನವರು ಈ ವಿಧಾನಸೌಧವನ್ನು ಕಟ್ಟ ಕಟ್ಟೋ ಅಂಥ ಸಂದರ್ಭದಲ್ಲಿ ವಿಧಾನಸೌಧ ಮೇಲೆ ಧರ್ಮೋ ರಕ್ಷತೆ ರಕ್ಷತಾ ಅಂತ ಬೋರ್ಡ್ ಹಾಕಿದ್ದಾರೆ ಇವತ್ತು ಆಗಿರೋಂಥ ಘಟನೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ನಜೀರ್ ಹುಸೇನ್ಗೆ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿರುವಂಥದ್ದು ಇಡೀ ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಮೂಡ್ಬಿಟ್ಟಿದ್ರು ಏನಪ್ಪ ನಮಗೆಲ್ಲ ರಕ್ಷಣೆ ಕೊಡುವಂಥ ಸ್ಥಳ ಯಾವುದಿದೆ ಅದೊಂದು ಪವಿತ್ರ ಸ್ಥಳ ಅದು ಆ ಸ್ಥಳದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ ಯಾರು ರಕ್ಷಣೆಯನ್ನು ಕೊಡಬೇಕಾಗಿತ್ತು ಆ ರಕ್ಷಣೆಯ ಸ್ಥಳದಲ್ಲಿ ಇವತ್ತು ಅವ್ರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಕಿ ವಿಧಾನಸೌಧದ ಒಳಗಡೆ ಬರೋಕ್ಕೆ ಅನು ಅವಕಾಶ ಯಾರು ಕೊಟ್ಟರು ಅವ್ರಿಗೆ ಯಾರು ಕೊಟ್ಟರು

ನೀವೆಲ್ಲ ಮಾತಾಡ್ತಾರೆ ಆ ಕಡೆ ಯಾಕೆ ನಾಯಕರ ಮಾತಾ ಯಾಕೆ ಮಾತಾಡ್ತೀರಿ ನಿಮ್ಮ ನಾಯಕರು ಮಾತಾಡೋ ನಿಮ್ಗೆ ಜವಾಬ್ದಾರಿ ಬೇಕು ಅವ್ರು ನೋಡಿ ನೀವು ನಿಮ್ಮನ್ನು ಸರಿ ಪಡಿಸ್ಕೊಳ್ಳಿ ಅವ್ರು ಅವರನ್ನು ಸರಿ ಪಡಿಸ್ಕೊಳ್ತಾರೆ ಅವರು ನಿಮ್ಗೆ ಹೇಳುದು ನೀವು ಅವ್ರಿಗೆ ಹೇಳುದು ನಿಮ್ಮ ನೀವು ನೀವು ಸರಿಯಾಗಿ ಎಲ್ಲೋ ಕೂಡ ಸರಿ ಆಗ್ತದೆ ನೀವು ಮಾತಾಡಿ